ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ beautytips ಕಾರ್ಯಕ್ರಮಕ್ಕೆ ಸ್ವಾಗತ. ಮೊಗದ ಅಂದ ಹೆಚ್ಚಿಸಿಕೊಳ್ಳೋ ಭರಾಟೆಯಲ್ಲಿ ಬೆನ್ನಿನ ಕಾಳಜಿ ಮಾಡೋದನ್ನ ಮರ್ತೇ ಬಿಡ್ತೀವಿ. ಬೆನ್ನಿನ ಚೆಲುವನ್ನ ಹೆಚ್ಚಿಸೋಕೆ ಸಹಕಾರಿಯಂತೆ ಈ ಟಿಪ್ಸ್. ಹಾಗಾದ್ರೆ ಟಿಪ್ಸ್ ಯಾವುದು? ಬನ್ನಿ ಫಟಾಫಟಾಗಿ ನೋಡ್ಕೊಂಡ್ ಬರೋಣ.
ಬೆನ್ನಿನ ಚೆಲುವಿಗೆ ಆಲೂ ಬಾಳೆ ಪ್ಯಾಕ್. ಬೇಕಾಗುವ ಸಾಮಗ್ರಿಗಳು: ಹಾಲಿನ ಕೆನೆ ಎರಡು ಟೇಬಲ್ ಚಮಚ, ಆಲೂಗಡ್ಡೆ ಕಾಲು ಕಪ್, ಸಕ್ಕರೆ ಒಂದು ಟೇಬಲ್ ಚಮಚ, ಬಾಳೆಹಣ್ಣು ಅರ್ಧ ತುಂಡು, ಮೊಸರು ಎರಡು ಟೇಬಲ್ ಚಮಚ, ಮುಲ್ತಾನಿ ಮಿಟ್ಟಿ ಒಂದು ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಎರಡು ಟೇಬಲ್ ಚಮಚ ಹಾಲಿನ ಕೆನೆ, ಕಾಲು ಕಪ್ನಷ್ಟು ಆಲೂಗಡ್ಡೆ, ಒಂದು ಟೇಬಲ್ ಚಮಚ ಸಕ್ಕರೆ ಹಾಗೂ ಅರ್ಧ ತುಂಡು ಬಾಳೆಹಣ್ಣು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಸ್ಕ್ರಬ್ ಮಿಶ್ರಣ ರೆಡಿ. ಅದಾದ ಮೇಲೆ ಇನ್ನೊಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ಮುಲ್ತಾನಿ ಮಿಟ್ಟಿ ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ. ಸ್ಕ್ರಬ್ ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ಮೊದಲು ನೀವು ನಿಮ್ಮ ಬೆನ್ನನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಆಲೂಗಡ್ಡೆ ಹಾಗೂ ಬಾಳೆಹಣ್ಣಿನ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಬೆನ್ನನ್ನ ಸ್ಕ್ರಬ್ ಮಾಡಿಕೊಳ್ಳಿ. ಇನ್ನು ಬಾಳೆಹಣ್ಣು ಒಂದು ನ್ಯಾಚುರಲ್ ಕ್ಲೆನ್ಸರ್. ಇದರಲ್ಲಿರುವ ಪೊಟ್ಯಾಷಿಯಂ ಹಾಗೂ ವಿಟಮಿನ್ ಎ ಮತ್ತು ವಿಟಮಿನ್ ಇ ಯ ಅಂಶಗಳು ನಿಮ್ಮ ಚರ್ಮವನ್ನ ಆರೋಗ್ಯಕರವಾಗಿ ಮಾಯಿಶ್ಚರೈಸ್ ಮಾಡಿ ನಿಮಗೆ ಇನ್ಸ್ಟೆಂಟ್ ಗ್ಲೋನೆಸ್ ಕೊಡುತ್ತೆ ಹಾಗೂ ನಿಮ್ಮ ತ್ವಚೆಯ ಕಪ್ಪು ಕಲೆಗಳನ್ನ ಇಲ್ಲವಾಗಿಸುತ್ತೆ. ಇನ್ನು ಆಲೂಗಡ್ಡೆಯಲ್ಲಿ vitamin B six, magnesium, potassium ಹಾಗೂ ವಿಟಮಿನ್ ಸಿ ಯ ಅಂಶಗಳಿದ್ದು ಇದು ನಿಮ್ಮ ಬೆನ್ನಿನ ಚರ್ಮವನ್ನ ತಕ್ಷಣವೇ ಲೈಟನ್ ಹಾಗೂ ಬ್ರೈಟನ್ ಮಾಡುತ್ತೆ. ನೀವು ನಿಮ್ಮ ಬೆನ್ನಿನ ಚರ್ಮವನ್ನ ಅಲಕ್ಷ್ಯ ಮಾಡದೆ ದೈನಂದಿನ ಸ್ನಾನ ಪದ್ಧತಿಯಲ್ಲಿ ಬೆನ್ನನ್ನು ಸ್ವಲ್ಪ ಕಾಳಜಿ ಮಾಡಿ ಕ್ಲೀನ್ ಹಾಗೂ ಮಾಯಿಶ್ಚರೈಸ್ ಮಾಡ್ಕೊಳ್ಳೋದ್ರಿಂದ ಮುಂದಾಗಬಹುದಾದ ಸುಕ್ಕಿನ ಹಾಗೂ ಚರ್ಮದ ಬಿರುಕಿನ ಸಮಸ್ಯೆಗಳು ಇಲ್ಲವಾಗುತ್ತೆ. ಸ್ಕ್ರಬ್ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಚರ್ಮ ಇನ್ನಷ್ಟು ತೆರೆದುಕೊಳ್ಳುತ್ತೆ. ಹಾಗಾಗಿ ಆ ನಂತರ ನೀವು ಹಾಕುವ ಪ್ಯಾಕ್ನ ರಿಸಲ್ಟ್ ಇನ್ನಷ್ಟು ಜಾಸ್ತಿಯಾಗಿ ಚರ್ಮ ಮತ್ತಷ್ಟು ಆಕರ್ಷಕವೆನಿಸುತ್ತೆ. ಸ್ಟೀಮ್ನ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಳ್ಳಿ. ಸ್ಟೀಮ್ನ ನಂತರದ ಸ್ಕ್ರಬ್ನಿಂದ ನಿಮ್ಮ ಬೆನ್ನಿನ ಮೇಲಿನ ಡೆಡ್ ಸ್ಕಿನ್ ನಿವಾರಣೆ ಸುಲಭವಾಗಿ ನಿಮ್ಮ ಬೆನ್ನಿನಲ್ಲಿ ಹೊಸ ಚರ್ಮದ ಬೆಳವಣಿಗೆಯಾಗಲು ಸಾಧ್ಯವಾಗುತ್ತೆ. ಒಂದೈದು ನಿಮಿಷ ಸ್ಕ್ರಬ್ ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ.
ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಮೊಸರು ಹಾಗೂ ಮುಲ್ತಾನಿ ಮಿಟ್ಟಿಯ ಪ್ಯಾಕ್ ಮಿಶ್ರಣವನ್ನ ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣಗೋದಕ್ಕೆ ಬಿಡಿ. ಮೊಸರಿನಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಪ್ರೋಟೀನ್, ವಿಟಮಿನ್ ಡಿ ಹಾಗೂ ಪ್ರೋಬಯೋಟಿಕ್ಸ್ನ ಅಂಶಗಳಿದ್ದು ಇದು ನಿಮ್ಮ ಚರ್ಮವನ್ನ ಆಳದಿಂದ ಆರೈಕೆ ಮಾಡಿ ಸುಕ್ಕುಗಳನ್ನ ಇಲ್ಲವಾಗಿಸುತ್ತೆ. ಮೊಸರು ಸನ್ಬರ್ನ್ ಹಾಗೂ ಸ್ಕಿನ್ ಇರಿಟೇಷನ್ನ ಸಮಸ್ಯೆಗಳಿಗೂ ಒಂದು ಒಳ್ಳೆ ಪರಿಹಾರ. ಇನ್ನು ಮುಲ್ತಾನಿ ಮಿಟ್ಟಿ ನಿಮ್ಮ ಚರ್ಮವನ್ನ ಸಾಫ್ಟ್ ಹಾಗೂ ಟೈಟನ್ ಮಾಡುತ್ತೆ. ಮುಲ್ತಾನಿ ಮಿಟ್ಟಿ ಒಂದು ಬಲು ಪುರಾತನ ಹಾಗೂ ಪ್ರಭಾವಿ ಸೌಂದರ್ಯವರ್ಧಕ. ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಇದು ಮ್ಯಾಚ್ ಆಗೋದ್ರಿಂದ ನೀವು ಯಾವುದೇ ಭಯವಿಲ್ಲದೆ ಇದನ್ನ ನಿಮ್ಮ ಸೌಂದರ್ಯವರ್ಧನೆಗೆ ಬಳಸಿಕೊಳ್ಳಬಹುದು. ಕೆಲವೊಬ್ಬ ಮಹಿಳೆಯರಲ್ಲಿ ಹಾರ್ಮೋನ್ ವ್ಯತ್ಯಾಸದಿಂದಲೂ ಕೂಡ ಬೆನ್ನು ಹಾಗೂ ಕತ್ತಿನ ಹಿಂಭಾಗದ ಚರ್ಮ ಕಪ್ಪಾಗತ್ತೆ. ಇದಕ್ಕಾಗಿ ಹೆಚ್ಚಿನ ತಲೆ ಕೆಡಿಸಿಕೊಳ್ಳದೆ ಸರಳ, ಸುಲಭ ಹಾಗೂ ಆರೋಗ್ಯಕರ ವಿಧಾನಗಳಿಂದ ನಿಮ್ಮ ಸೌಂದರ್ಯದ ಕಾಳಜಿ ಮಾಡಬಹುದು. ಪ್ಯಾಕ್ ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗತ್ತೆ. ಪ್ಯಾಕ್ ಒಣಗಿದ ನಂತರ ನೀವು ಬೆನ್ನನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡ್ಕೊಳ್ಳಿ. ನಿಮ್ಮ ಬೆನ್ನು ಬಿಳುಪಾಗಿ ಇನ್ನಷ್ಟು ಆಕರ್ಷಕವಾಗಿರೋದು ನಿಮ್ಮ ಗಮನಕ್ಕೆ ಬರುತ್ತೆ. ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡಿಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಡ್ರೈ ಮಾಡಿಕೊಳ್ಳಿ. ನಿಮ್ಮ ಬೆನ್ನಿನಲ್ಲಾದ ಬದಲಾವಣೆ ನಿಮಗೆ ಖಂಡಿತ ಖುಷಿ ಕೊಡುತ್ತೆ. ಮೊದಲಿಗೆ ಒಂದು ಮಿಕ್ಸಿ ಜಾರ್ಗೆ ಎರಡು ಟೇಬಲ್ ಚಮಚ ಹಾಲಿನ ಕೆನೆ, ಕಾಲು ಕಪ್ನಷ್ಟು ಆಲೂಗಡ್ಡೆ, ಒಂದು ಟೇಬಲ್ ಚಮಚ ಸಕ್ಕರೆ ಹಾಗೂ ಅರ್ಧ ತುಂಡು ಬಾಳೆಹಣ್ಣು ಹಾಕಿಕೊಂಡು ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಸ್ಕ್ರಬ್ ಮಿಶ್ರಣ ರೆಡಿ. ಅದಾದ ಮೇಲೆ ಇನ್ನೊಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಮೊಸರು ಹಾಗೂ ಒಂದು ಟೇಬಲ್ ಚಮಚ ಮುಲ್ತಾನಿ ಮಿಟ್ಟಿ ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡ್ಕೊಳ್ಳಿ. ಸ್ಕ್ರಬ್ ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ಮೊದಲು ನೀವು ನಿಮ್ಮ ಬೆನ್ನನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಆಲೂಗಡ್ಡೆ ಹಾಗೂ ಬಾಳೆಹಣ್ಣಿನ ಸ್ಕ್ರಬ್ ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಬೆನ್ನನ್ನ ಸ್ಕ್ರಬ್ ಮಾಡ್ಕೊಳ್ಳಿ. ನೀವು ನಿಮ್ಮ ಬೆನ್ನಿನ ಚರ್ಮವನ್ನ ಅಲಕ್ಷ್ಯ ಮಾಡದೆ ದೈನಂದಿನ ಸ್ನಾನ ಪದ್ಧತಿಯಲ್ಲಿ ಬೆನ್ನನ್ನು ಸ್ವಲ್ಪ ಕಾಳಜಿ ಮಾಡಿ ಕ್ಲೀನ್ ಹಾಗೂ ಮಾಯಿಶ್ಚರೈಸ್ ಮಾಡ್ಕೊಳ್ಳೋದ್ರಿಂದ ಮುಂದಾಗಬಹುದಾದ ಸುಕ್ಕಿನ ಹಾಗೂ ಚರ್ಮದ ಬಿರುಕಿನ ಸಮಸ್ಯೆಗಳು ಇಲ್ಲವಾಗುತ್ತೆ. ಸ್ಕ್ರಬ್ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ಚರ್ಮ ಇನ್ನಷ್ಟು ತೆರೆದುಕೊಳ್ಳುತ್ತೆ. ಹಾಗಾಗಿ ಆ ನಂತರ ನೀವು ಹಾಕುವ ಪ್ಯಾಕ್ನ ರಿಸಲ್ಟ್ ಇನ್ನಷ್ಟು ಜಾಸ್ತಿಯಾಗಿ ಚರ್ಮ ಮತ್ತಷ್ಟು ಆಕರ್ಷಕ ಅನಿಸುತ್ತೆ. ಸ್ಟೀಮ್ನ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ. ಸ್ಟೀಮ್ನ ನಂತರದ ಸ್ಕ್ರಬ್ನಿಂದ ನಿಮ್ಮ ಬೆನ್ನಿನ ಮೇಲಿನ ಡೆಡ್ ಸ್ಕಿನ್ ನಿವಾರಣೆ ಸುಲಭವಾಗಿ ನಿಮ್ಮ ಬೆನ್ನಿನಲ್ಲಿ ಹೊಸ ಚರ್ಮದ ಬೆಳವಣಿಗೆ ಆಗೋದಕ್ಕೆ ಸಾಧ್ಯವಾಗುತ್ತೆ. ಒಂದೈದು ನಿಮಿಷ ಸ್ಕ್ರಬ್ ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ.
ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಕೊಂಡಿರುವ ಮೊಸರು ಹಾಗೂ ಮುಲ್ತಾನಿ ಮಿಟ್ಟಿಯ ಪ್ಯಾಕ್ ಮಿಶ್ರಣವನ್ನ ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣಗೋದಕ್ಕೆ ಬಿಡಿ. ಮುಲ್ತಾನಿ ಮಿಟ್ಟಿ ನಿಮ್ಮ ಚರ್ಮವನ್ನ ಸಾಫ್ಟ್ ಹಾಗೂ ಟೈಟನ್ ಮಾಡುತ್ತೆ. ಮುಲ್ತಾನಿ ಮಿಟ್ಟಿ ಒಂದು ಬಲು ಪುರಾತನ ಹಾಗೂ ಪ್ರಭಾವಿ ಸೌಂದರ್ಯವರ್ಧಕ. ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಇದು ಮ್ಯಾಚ್ ಆಗೋದ್ರಿಂದ ನೀವು ಯಾವುದೇ ಭಯವಿಲ್ಲದೆ ಇದನ್ನ ನಿಮ್ಮ ಸೌಂದರ್ಯವರ್ಧನೆಗೆ ಬಳಸ್ಕೊಳ್ಬಹುದು. ಪ್ಯಾಕ್ ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗಬಹುದು. ಪ್ಯಾಕ್ ಒಣಗಿದ ನಂತರ ನೀವು ಬೆನ್ನನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಳ್ಳಿ. ನಿಮ್ಮ ಬೆನ್ನು ಬಿಳುಪಾಗಿ ಇನ್ನಷ್ಟು ಆಕರ್ಷಕವಾಗಿರುವುದು ನಿಮ್ಮ ಗಮನಕ್ಕೆ ಬರುತ್ತೆ. ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡಿಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಡ್ರೈ ಮಾಡಿಕೊಳ್ಳಿ. ನಿಮ್ಮ ಬೆನ್ನಿನಲ್ಲಾದ ಬದಲಾವಣೆ ನಿಮಗೆ ಖಂಡಿತ ಖುಷಿ ಕೊಡುತ್ತೆ.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevana, ಇದು ಮನುಕುಲದ ಒಳಿತಿಗಾಗಿ.